ಹಾ, ಎಲ್ಲರೂ ನಾಷ್ಟ ಮಾಡಿ ಬಂದಿರಿ?
ಇಲ್ಲ.
ಇಲ್ಲ? ಮಕ್ಕಳ ಶಿಕ್ಷಣಕ್ಕೆ ಕೋಳ ಅಂತ ಹೇಳಿ, ಹೌದು? ಪ್ರಶ್ನೆ ಕೇಳಿಸ್ತದೆ. ಕೋಳ. ಇಲ್ಲಿ ನನ್ನ ಪಾತ್ರ ಬಂದು, ನನ್ನ ಹೆಸರು ಇಲ್ಲಿ ರಘು ಅಂತ ಹೇಳಿ, ನಾನು ಇಲ್ಲಿ ಗಂಡನ ಪಾತ್ರವನ್ನ ನೆರವೇರಿಸ್ತೀನಿ. ಇಲ್ಲಿ ಸಹನಾ ಮೇಡಮ್ ಅವರು ಇಲ್ಲಿ ಸ್ಮಿತಾ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರ. ಇವರು ಒಬ್ರು ಆಫೀಸ್ ವರ್ಕರ್ ಆಗಿ ಕೆಲಸ ಮಾಡ್ತಿರ್ತಾರ. ಯಶೋಧ ಅವರು ಸಿರಿ ಅಂತ ಹೇಳಿ, ಅಂದ್ರ ಮತ್ತೆ ರಘು ಮತ್ತೆ ಸ್ಮಿತಾಗ ಒಂದ್ ಮಗು ಇರ್ತೈತಿ, ಆ ಮಗು ಹೆಸರು ಸಿರಿ. ನೆಕ್ಸ್ಟ್ ಶಿಲ್ಪಾ ಮೇಡಮ್ ಅವರು ಸಹ ಇದು ಆಫೀಸ್ ಕೊಲೀಗ್ ಪಾತ್ರವನ್ನ ನೆರವೇರಿಸ್ತಾರೆ. ಸುರೇಖಾ ಮೇಡಮ್ ಅವರು ಇಲ್ಲಿ ಎರಡು ಪಾತ್ರವನ್ನ ನೆರವೇರಿಸ್ತಾರೆ. ಒಂದು ಸಿರಿಯ ಗೆಳತಿಯಾಗಿ, ಇನ್ನೊಂದು ಲಾಯರ್ ಆಗಿ. ನೆಕ್ಸ್ಟ್ ಉಸ್ಮಾ ಮೇಡಮ್ ಅವರು ಕೂಡ ಇಲ್ಲಿ ಎರಡು ಪಾತ್ರವನ್ನ ನೆರವೇರಿಸ್ತಾರ. ಒಂದು ಪಕ್ಕದ ಮನೆ ಆಂಟಿಯಾಗಿ ಮತ್ತು ಇನ್ನೊಂದು ಶಾಲಾ ಶಿಕ್ಷಕಿಯಾಗಿ. ನೆಕ್ಸ್ಟ್ ಸ್ವಾತಿ ಮೇಡಮ್ ಅವರು ಇಲ್ಲಿ ಅತ್ತೆಯ ಪಾತ್ರವನ್ನ ನೆರವೇರಿಸ್ತಾರೆ, ಅಂದ್ರೆ ರಘುವಿನ ತಾಯಿ. ಓಕೆ, thank you. ಅಲ್ಲಿ ಬರುವಂತ ಎಲ್ಲ ಪಾತ್ರಗಳು ಹಾಗೂ ಸನ್ನಿವೇಶಗಳು ಕೇವಲ ಕಾಲ್ಪನಿಕವಾಗಿದ್ದು ಯಾವುದೇ ವ್ಯಕ್ತಿ ಹಾಗೂ ಸಮಾಜವನ್ನು ಪ್ರತಿನಿಧಿಸುವುದಿಲ್ಲ. ಧನ್ಯವಾದಗಳು. ಎಲ್ಲ ಸ್ಟೋರಿಗೂ ಒಂದು ಹಿಂದಲ್ದೊಂದು ಸ್ಟೋರಿ ಇರ್ತೈತ್ರಿ. ಹಂಗ ರಘು ಮತ್ತೆ ಸ್ಮಿತಾ ಏನ್ ಮಾಡ್ತಾರ, ಇವರು ಕಾಲೇಜಿಂದ ಫ್ರೆಂಡ್ಸ್. ಇವರು ಕಾಲೇಜಿಂದ ಫ್ರೆಂಡ್ಸ್ ಇದ್ದಾಗ ಫ್ರೆಂಡ್ಸ್ ಏನಾಗ್ತಾರ, ಹೊಳ್ಳಿ ಲವರ್ಸ್ ಆಗಿ ಪರಿವರ್ತನೆ ಆಗ್ತಾರೆ. ಆಮೇಲೆ ಇವ್ರು ಏನ್ ಮಾಡ್ತಾರ, ಪರಸ್ಪರ ಇಬ್ರು ಪ್ರೀತಿಸಿ ಮದುವೆ ಆಗ್ತಾರ. ಆ ಮದುವೆ ಆಗಿಂದ ಮನಿಗೆ ಬಂದಿಂದ ಏನೇನ್ ಘಟನಾವಳಿಗಳಾಗ್ತಾವ ಅಂತ ಹೇಳಿ ಈಗ ನಾವು ನೋಡೋದು.
ಒಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು, ಹೆಂಡತಿಯೊಬ್ಬಳು ಮನೆಯ.
ಸ್ಮಿತಾ, ಸ್ಮಿತಾ.
ಬರ್ರಿ, ಈಗ ಬಂದ್ರಿ?
ಈಗ ಬಂದ್ ನೋಡ್ ಸ್ಮಿತಾ. ತಗೋ ಸ್ಮಿತಾ, ಬಾಳ ಸುಸ್ತಾಗೈತಿ, ಒಂದ್ ಲೋಟ ಟೀ ತಗೊಂಬಾ ಸ್ಮಿತಾ.
ಹಾ ರೀ, ತಗೊಂಬರ್ತೇನೆ.
ಬಾರಪ್ಪ ಬಾ, ಈಗ ಬಂದೇನು?
ಹಾ ವಾ, ಈಗ ಬಂದ್ ನೋಡ್, ಬಾಳ ಸುಸ್ತಾಗ್ಬಿಟ್ಟೈತಪ್ಪ. ಜಗ್ಗು ಬಿಸಿಲೈತಿ, ಮ್ಯಾಲ್ ನೋಡ್ರಿ ತಗಡದಾವು.
ನನಗೂ ಒಂದ್ ಕಪ್ ಚಾ ತಗೊಂಬರ್ವಾ, ಯಾಕೋ ಭಾಳ ತಲೆ ನೋವಾತೈತಿ.
ಹಾ ರೀ, ತಗೊಂಬರ್ತೇನೆ.
ಜಲ್ದಿ ತಗೊಂಬಾ ಸ್ಮಿತಾ.
ತಡ್ರಿ, ಮಾಡಿದ್ರೆ ಪುರ್ಸೊತ್ತೈತಿಲ್ಲ.
ಮತ್ತೆ ವಾ, ನಿಮ್ ಸೊಸಿ ಕೆಲಸ ಮಾಡತ್ತಾಳ ಇಲ್ಲಿ ಮನ್ಯಾಗ.
ಏನೇನ್ಪಾ, ನೀನ ಕಟ್ಕೊಂಬಂದಿ ಆಕಿನ, ನೀನ ಒಪ್ಬೇಕಾಕಿನ. ನಾ ಹೇಳಿದ್ರಂತೂ ಏನೂ ಮಾಡಂಗಿಲ್ಲ ಆಕಿ.
ನಾನು ಒಬ್ಬರೇ ಕಟ್ಕೊಂಡು ಬಂದಿಲ್ವಾ?
ಹೌದ್ ಬಿಡಪ್ಪ. ನೀನು ತಗೋಬಾ ಸ್ಮಿತಾ.
ಇಲ್ರಿ ಅತ್ತಿ, ನಾ ಚಾ ಕುಡಿಯಂಗಿಲ್ಲ.
ಏ ಸ್ಮಿತಾ, ಚಾ ಭಾಳ ಚಲೋ ಆಗೈತೆ ನೋಡು. ಅವ್ವ, ನೀ ಮಾಡ್ದಂಗೈತ್ ನೋಡ್ಬೇ ಚಾ.
ಹೌದ್ ನೋಡ್ಪಾ ಸ್ಮಿತಾ, ಚಾ ಚಾ ಬಾಳ್ ಚಲೋ ಆಗೈತ್ ನೋಡ್ವಾ. ನನ್ ತಲೆನೋವೆಲ್ಲ ಹೋಯ್ತ್ ನೋಡ್ವಾ.
ಚಲೋ ಆತ್ ಬಿಡ್ರಿ ಹಂಗೆ. ಅತ್ತಿ, ರಾತ್ರಿ ಊಟಕ್ಕೆ ಏನು ಮಾಡ್ಲಿ ರೀ?
ನಿನ್ಗೇನ್ ಇಷ್ಟ ಅದನ್ನ ಮಾಡ್ವಾ ನೀನ.
ನಂಗೆ ಬ್ರೆಡ್ ಜಾಮ್ ಇಷ್ಟ, ಅದನ್ನ ಮಾಡ್ಲಿ ರೀ?
ಬ್ರೆಡ್ ಜಾಮ್ ಮಾಡ್ವಾ ಅಂತಂದ್ರೆ.
ಸ್ಮಿತಾ, ನಾನು ಕಟ್ಕೊಂಡಾಗಿಂದ ಬರೇ ಬ್ರೆಡ್ ಜಾಮ ತಿನ್ಸಿ. ಹೋಗ, ಅನ್ನ ಸಾರು ಮಾಡಿ ಹೋಗ.
ಅನ್ನ ಸಾರು ಏನ್ರಿ ಕೊಡ್.
ಮರುದಿನ ಬೆಳಗ್ಗೆ.
ಅತ್ತಿ, ಅತ್ತಿ.
ಬಾ ಬಾ ಬಾ, ಏನಾತು?
ಅತ್ತಿ, ಅಡುಗೆ ಎಲ್ಲ ರೆಡಿ ಐತಿ. ಟೈಮ್ ಟು ಟೈಮ್ ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡ್ಬಿಡಿ. ನಾ ಕಂಪ್ನಿಗೆ ಹೋಗಿ ಬರ್ತೇನೆ ರೀ.
ಸರಿ ಬಾ, ಆಯ್ತು ಬಾ.
ಅವ್ವ, ನಾನು ಆಫೀಸ್ಗೆ ಹೋಗ್ಬರ್ತೀನವ, ಹಂಗ ಸ್ಮಿತಾನ್ ದಾರ್ಯಾಗ ಬಿಟ್ಟು ಹೋಗ್ಬಿಡ್ತೀನಿ.
ಬರ್ರಿ, ಹೋಗಿ ಬರ್ರಿ.
ಸರಿ ಬಾ, ಹುಷಾರಾಗಿ ಹೋಗ್ಬಾ ನೀನು.
7 ವರ್ಷದ ನಂತರ.
ಮಮ್ಮಿ, ಮಮ್ಮಿ, ಹಾ ಸಿರಿ, ಬಂದಿ? ಹಾ ಮಮ್ಮಿ. ನೋಡಿ ಮಮ್ಮಿ, ಸ್ಕೂಲಲ್ಲಿ ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದೆ ಮಮ್ಮಿ. ವಾವ್, ವೆರಿ ನೈಸ್. ಕೇಳಿ ಭಾಳ ಖುಷಿ ಆಯ್ತು ನನಗೆ. ಇದೇ ಖುಷಿಗೆ ನಾ ಒಂದು ಗಿಫ್ಟ್ ಕೊಡ್ತೀನಿ ಮಮ್ಮಿ. ಗಿಫ್ಟ್? ಏನ್ ಗಿಫ್ಟ್ ಬೇಕು? ನೀ ಏನ್ ಕೇಳಿದ್ರೆ ನಾ ಕೊಡಿಸ್ತೇನೆ. ಒಂದು ಡಾಲ್ ಬೇಕು ಮಮ್ಮಿ. ಡಾಲ? ಸರಿ ಆಯ್ತು, ಹಂಗಾದ್ರೆ ಸಾಯಂಕಾಲ ಸಾಯಂಕಾಲ ನಿಮ್ಮ ಪಪ್ಪ ಬರ್ತಾರ, ಅವ್ನು ಕರ್ಕೊಂಡು ಹೋಗಿ ತಗೊಂಬರ್ರ. ಸರಿ ಮಮ್ಮಿ. ಬಾಯ್, ನಿಂಗೆ ಬಿಸಿ ಬಿಸಿ ಮ್ಯಾಗಿ ಮಾಡ್ಕೊಡ್ತೇನೆ. ಸರಿ. ಲಾ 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 ಲಾ.
ಸಿರಿ, ಗೊಂಬೆ ಎಲ್ಲಿ ತಗೊಂಡೆ? ಎಷ್ಟು ಚೆನ್ನಾಗಿದೆ.
ರನ್ನಿಂಗ್ ಅಲ್ಲಿ ಫಸ್ಟ್ ಬಂದೆ ಅಲ್ವಾ, ಅದಕ್ಕೆ ನಮ್ಮ ಮಮ್ಮಿ ಗಿಫ್ಟ್ ಕೊಡ್ಸಿದ್ರು ಕಣೆ.
ಹೌದಾ? ನಾನು ಎಷ್ಟೋ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದಿದ್ದೀನಿ, ಆದ್ರೆ ನಮ್ಮ ಮನೆಯವರು ಎಲ್ಲೂ
ನೀ ಕೇಳ್ಬೇಕಲ್ವಾ ಮನೆಯಲ್ಲಿ, ಅದು ಹಂಗಾಗಿ ಕೊಡಿಸ್ತಾರೆ. ನಾ ಕೇಳಿದ್ದೀನಿ, ಅದಕ್ಕೆ ಕೊಡ್ತಾರೆ. ಇದ್ರಲ್ಲಿ ಆಟ ಆಡಮ್ಮ.
ಸರಿ, ಓಕೆ.
ಲಾ ಲಾ ಲಾ.
ಮರುದಿನ ಬೆಳಗ್ಗೆ.
ಅಯ್ಯೋ, 8 ಗಂಟೆ ಆಗೋಯ್ತಲ್ಲ. ನಾ ಇನ್ನ ಸಿರಿ ರೆಡಿ ಮಾಡ್ಬೇಕು, ಅಡ್ಗೆ ಮಾಡ್ಬೇಕು, ಇವ್ರಿಗೆ ಬರೀ ಕಂಪ್ನಿ ಕಳಿಸ್ಬೇಕು. ಏನ್ ಮಾಡ್ಲಿ? ಹಾ, ಇವತ್ತೊಂದಿನ ಅತ್ತಿಗೆ ಅಡ್ಗೆ ಮಾಡ್ಬೇಡ ಅಂತಂದು ಹೇಳ್ಬಿಡ್ತೀನಿ. ಅತ್ತಿ, ಅತ್ತಿ.
ಇವ್ರದರ ಕಿವಿನ ಕೇಳ್ಸಂಗಿಲ್ಲ. ಅತ್ತಿ!
ಯಾಕ ಸ್ಮಿತಾ, ಎದಕ್ಕಷ್ಟು ಒದರಾತಿ?
ಅತ್ತಿ, ಇವತ್ತು ನಂಗೆ ಭಾಳ ಟೈಮ್ ಆಗ್ಬಿಟ್ಟೈತ್ರಿ, ಅಡ್ಗೆ ನೀವ ಮಾಡ್ರಲ್ಲ.
ಆಗಂಗಿಲ್ಲ ಸ್ಮಿತಾ, ನನ್ ಮೊಣಕಾಲ್ ಭಾಳ ನೋವೈತ್ ನೋಡಿ, ಎದ್ದೇಳಕ್ಕೂ ಆಗ್ವಲ್ದು ನನ್ಗ.
ಇವತ್ತೊಂದಿನ ಮಾಡ್ರಿ, ನಂಗೆ ಇಂಪಾರ್ಟೆಂಟ್ ಮೀಟಿಂಗ್ ಐತ್ರಿ, ನಾ ಹೋಗ್ಲೇಬೇಕ್ರಿ.
ಏನಾಯ್ತಂತ ಒಂದ್ ದಿವ್ಸ ಆಫೀಸ್ ಬಿಟ್ಬಿಡು ನೀನು.
ಇಲ್ರಿ, ಬೇಡಕ್ಕಾಗಲ್ರಿ, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ.
ಏನಾಗಿಲ್ಲ, ಇವತ್ತು ಒಂದ್ ದಿವ್ಸ ಇದ್ದು ಇಲ್ಲೇ ಮನಿ ಕೆಲಸ ಮಾಡ್ಕೊಂಡು ಇದ್ಬಿಡು ನೀನು.
ಏ ಏ ಏ, ಏನ್ ಬೆಳಿಗ್ಗೆ ಬೆಳಿಗ್ಗೆ ನಿಮ್ದ ರಾಮಾಯಣ? ಏನ್ ಜಗಳ ನಿಮ್ದ? ಎದಕ್ಕೆ ಇಬ್ರು ಜಗಳ ಆಡಕತ್ತೀರಿ ಬೆಳಿಗ್ಗೆ ಎದ್ದು ಕೂಡ್ಲೆ?
ಹಂಗಲ್ರಿ, ಇವತ್ತೊಂದಿನ ಲೇಟಾಗಿ ಎದ್ದೀನಿ, ಕಂಪ್ನಿಗೆ ಹೋಗ್ಬೇಕು, ನಾನು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ನಾ ಹೋಗ್ಲೇಬೇಕು.
ನಿಂಗ್ ಜಲ್ದಿ ಎದ್ದೇಳಕ್ ಬರಲ್ಲನ?
ರಾತ್ರಿ ಅಡಿಗೆ, ರಾತ್ರಿ ಕೆಲಸ ಎಲ್ಲ ಯಾರು ಮಾಡಿರ್ತಾರೆ?
ಅಮ್ಮ, ಲೇಟ್ ಆಗೈತಂತ ಇವತ್ತೊಂದಿನ ನೀನ ನಿನ್ ಸೊಸಿ ತಂತಿ ಕೆಲಸ ಮಾಡಮ್ಮ.
ನೋಡ್ಪಾ, ನಂದು ಮೊಣಕಾಲ್ ಭಾಳ ನೋವಾಗ್ಬಿಟ್ಟು ನಂಗೆ ಏಳಕ್ಕೂ ಸದ್ಯಕ್ಕೆ ಆಗ್ವಲ್ದು.
ಸ್ಮಿತಾ, ನೀ ಇವತ್ತೊಂದಿನ ಆಫೀಸ್ ರಜೆ ಹಾಕ್ಬಿಡು, ಹಾಕಿ ಕೆಲಸ ಮಾಡು ಮನ್ಯಾಗಿನು.
ಏನ ಆಫೀಸ್ ರಜೆ ಹಾಕೋದೆ? ಸಾಕ್ದಾರೆಲ್ಲ ಅದೇನ್ ಮಾಡ್ಕೊಂತೀರಿ ಮಾಡ್ಕೋ ಹೋಗ್ರಿ.
ಏ, ಹಂಗ ಎದಕ್ಕಂತಿ?
ಆಗೋದಿಲ್ರಿ ನನಗ. ಮಮ್ಮಿ, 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 ನಂಗೆ ಸ್ಕೂಲ್ ಟೈಮ್ ಆಯ್ತು, ಟಿಫಿನ್ ಬೇಕು. ಟಿಫಿನ್ ಇಲ್ಲ ಏನಿಲ್ಲ, ಹೋಗಿ ನಿಮ್ಮ ಅಪ್ಪನ್ ಕೇಳ್ಕೊ.
ಏ ಸಿರಿ, ಹೋಲ್ ಬಾ, ಆಕಿ ಎದಕ್ಕೆ ಕೇಳ್ತಿ? ಆಕಿ ಬಾ ಜಾಸ್ತಿ ಅದಾಳ. ಬಾ, ನಾನು ನೀನು ಹೋಟೆಲ್ದಾಗ ನಾಷ್ಟ ಮಾಡ್ರು. ಅಮ್ಮ
I hotel.
ಅಮ್ಮ, ಸಿರಿ ಏನ್ ಬೇಕು ಹೇಳಮ್ಮ. ಏನ್ ಪಲಾವ್ ತರ್ಲೆ, ಇಡ್ಲಿ ತರ್ಲೆ ಹೇಳಮ್ಮ, ತಗೊಂಬರ್ತೀನಿ.
ಪಲಾವ ತೊಗೊಂಬಂದ್ಬಿಡಪ್ಪ, ಮತ್ತೇನ್ ಮಾಡೋದು?
ಬಾ ಸಿರಿ, ನಾವಿಬ್ರು ಹೋಟೆಲ್ಗೆ ಹೋಗಿ ನಾಷ್ಟ ಮಾಡೋಣಂತ. ಆಕೆ ಅಲ್ಲೇ ಆಫೀಸ್ದಾಗ ಮೀಟಿಂಗ್.
ಸ್ಮಿತಾ, ಬಾ ಊಟಕ್ಕೆ ಹೋಗೋಣ. ಸ್ಮಿತಾ, ಸ್ಮಿತಾ, ಬಾರೆ ಊಟಕ್ಕೆ ಹೋಗೋಣ, ಟೈಮ್ ಆಯ್ತು.
ಹಾ ಶಿಲ್ಪ, ಊಟ ನಂಗೆ ಹಸುವಿಲ್ಲ ಕಣೆ, ನೀನೇ ಹೋಗ್ಬಾ.
ಯಾಕೆ, ನಿಮ್ಮತ್ತೆ ಏನಾದ್ರು ಸ್ಪೆಷಲ್ ಮಾಡಿದ್ರಾ?
ಅತ್ತೇನಾ ಅವ್ರು ಅಡುಗೆ ಮಾಡೋದ? ಅವ್ರೇನಾರು ಅಡುಗೆ ಮಾಡಿದ್ರೆ ಮುಗೀತು, ಆಕಾಶ ಭೂಮಿ ಎರಡು ಒಂದಾದಂಗೆ.
ಯಾಕೆ ಮೊದಲೆಲ್ಲ ಅತ್ತೆ ಅಂದ್ರೆ ಹಾಗೆ ಹೀಗೆ ದೇವ್ರ ಥರ ಸ್ವಂತ ಮಗಳ ಥರ ನೋಡ್ಕೊಂತಾರೆ ಅಂತಿದ್ದೆ, ಇವಾಗ ಏನಾಯ್ತು?
ಮದುವೆಯಾಗ ಹೊಸಬ್ರಲ್ಲೆಲ್ಲ ಚೆನ್ನಾಗೇ ಇರುತ್ತೆ, ಆಮೇಲೆ ಗೊತ್ತಾಗುತ್ತೆ ಬೆಳಗಿರೋದೆಲ್ಲ ಹಾಲಲ್ಲ ಅಂತ.
ಯಾಕೆ, ನಿನ್ ಗಂಡ ನಿಂಗೆ ಸಪೋರ್ಟ್ ಮಾಡಲ್ವಾ?
ಅವನ ತಾಯಿಗೆ ತಕ್ಕ ಮಗ, ಅವನ್ ಕಟ್ಕೊಂಡು ಭಾಳ ತಪ್ಪು ಕೆಲಸ ಮಾಡ್ಬಿಟ್ಟೆ ನಾನು.
ಅಲ್ಲಿ ಈಗ ಅದಕ್ಕಂತಾನೆ ನಾನು ಮೊದಲೇ ಮದ್ವೆಗೆ ಮೊದಲೇನೆ ಹೇಳಿದ್ದೆ, ನಿಮ್ಮ ಅಪ್ಪ ಅಮ್ಮ ಇರೋ ಕಡೆ ನಾವು ಒಂದೇ ಮನೇಲಿ ಇರಂಗಿಲ್ಲ ಅಂತ. ಈಗ ನೋಡು, ನಾನು ನನ್ನ ಗಂಡ ಇಬ್ಬರೇ ಚೆನ್ನಾಗಿ ಖುಷಿ ಖುಷಿಯಾಗಿದ್ವಿ, ಯಾರ ಕಾಟ ಇಲ್ಲ ಏನಿಲ್ಲ.
ಛೇ, ನಾನು ಇದೇ ಥರ ವಿಚಾರ ಮಾಡ್ಬೇಕಾಗಿತ್ತು, ನಂಗೆ ಹೊಳಿಲೇ ಇಲ್ಲ ಇದು.
ಇನ್ನೂ ಕಾಲ ಏನು ಮಿಂಚಿಲ್ಲ, ಒಳ್ಳೆ ನಿರ್ಧಾರ ಮಾಡು ಅಂತ ಯೋಚನೆ ಮಾಡಿ ಈಗ ಊಟಕ್ಕೆ ಹೋಗೋಣ ಬಾ.
ಸರಿ ನಡಿ ಬಂದು.
ಬಾರ್ವಾ ಬಾ.
ಏನ್ ಮಾಡಕುಂತಿ?
ಏನಿಲ್ಲ ನೋಡ್ ಬಾ, ಕೂತಿದ್ದೆ, ಬಾ ಕೂಡ್ ಬಾ.
ಆರಾಮದಿಲ್ಲ?
ಏನ್ ಆರಾಮೋ ನೋಡ್ವಾ, ಹಿಂಗಿದ್ದೀನಿ ನೋಡು.
ಹೆಂಗ ಚಲೋ ಬಿಟ್ಟಿ ಅಲ್ವೇ ಸೊಸಿಗೆ ಬಂದು ಕೆಲಸ ಮಾಡ್ತಾಳಿಲ್ಲ.
ಏನ್ ಸೊಸಿನೋ ಏನೋ ಪೂರ್ತಿ ಮುಂಜಾನೆ ಎದ್ಕೂಡ್ಲೆ ಆಫೀಸ್ ಆಫೀಸ್ ಅಂತ ಹೋಗ್ಬಿಡ್ತಾಳ. ಮನಿ ಕೆಲ್ಸ ಎಲ್ಲ ನನ್ ಮೇಲೆ ನೋಡ್ವಾ.
ಹೌದನ? ಅದು ನಿಂಗೇನು ಕಡಿಮೆ ಐತ್ರಿ? ಮೊದ್ಲ ಕೆಲಸ ಬಿಡಿಸ್ ಬಿಡಿಸ್ ಎಲ್ಲ ನಿಮ್ಮ ಮನ್ಯಾಗ ಚಂದ ಆಗ್ತೈತಿ. ಹೆಣ್ಮಗಳು ಮನ್ಯಾಗ ಚಂದ, ಗಂಡನ ಮಗ ಹೊರಗ ಚಂದ.
ಹೌದ್ ನೋಡ್, ನೀ ಹೇಳೋದು ಬರೋಬ್ಬರಿನ ಅದ. ಮೊದ್ಲೇಕ ನಾನು ಆಕಿ ಕೆಲ್ಸ ಬಿಡಿಸಿ ಆಕಿನ್ ಸೊಕ್ ಮುರಿತೀನಿ ಅಂದ್ರ ಮನಿ ಕೆಲ್ಸ ಎಲ್ಲ ಮಾಡ್ತಾಳಕಿ.
ಇರ್ಲಿ ನಾ ಹೋಗಿ ಬರ್ತೀನಿ ಈಗ. ನನ್ನ ಸೊಸಿ ಕಾಲ್ ಬಿಡಾಕ ನಾ ಹೋಗಿ.
ಪುಣ್ಯ ಮಾಡಿ ನೋಡ್ವಾ, ನನ್ ಸೊಸಿ ಬಿಸಿ ಬಿಸಿ ಅಡ್ಗಿ ಮಾಡಾಕ್ತಾಳ. ನನ್ ಸೊಸಿನೂ ಇದ್ದಾಳ, ಎಲ್ಲ ನಾನ ಮಾಡ್ಕೋಬೇಕು, ನಾನ ತಿನ್ಬೇಕು. ಆಯ್ತು ತೋರ್ವಾ, ಹೋಗ್ಬಾ.
ಮಮ್ಮಿ, ಮಮ್ಮಿ, ಮಾಸಿ, ನಂಗೆ ನಾಳೆ ಮ್ಯಾಥ್ಸ್ ಟೆಸ್ಟ್ ಇದೆ, ಹೇಳ್ಕೊಡ್ಬಾ ಮಮ್ಮಿ. ಹಾ, ಬರ್ತೇನೆ ನಡಿ.
ಕಟ್ಟಾಗ್ಬಿಡ್ತದ.
3 into 3 equals to 6. Mummy, ಬೇಗ ಬಾ ಮಮ್ಮಿ. ಹಾ, ಬಂದೆ ನಡಿ. ಇದೇನಿದು, 3 into 3 is equal to 6 ಬರ್ದಿಯಲ್ಲ?
3 into 3 equals to 6 mummy, ನಮ್ಮ ಮಿಸ್ ಹೇಳಿದ್ದಾರೆ.
3 plus 3 is equal to 6.
ಅದೇಂಗ್ mummy?
3 1 ಜಾ 3 ಹೇಳು.
3 1 ಜಾ 3, 3 2 ಜಾ, 3 2 ಜಾ, 3 2 ಜಾ 6.
ಹಾ. ಹಾ, ಎಸ್.
3 3 ಜಾ 9.
ಹಾ.
ಏ ಸ್ಮಿತಾ, ಸ್ಮಿತಾ,
ಹಾ ಮಮ್ಮಿ, ನೀ ಹೇಳಿದ. ಮಮ್ಮಿ, ಪಪ್ಪ ಬಂದ್ರು, ಡೋರ್ ತೆಗೀರಾ ಮಮ್ಮಿ?
ಬೇಡ ಬೇಡ, ನಾ ತೆಗಿತೇನೆ ಕೊಡು. ಛೀ, ಇದೇನಿದು ಹಿಂಗಾಕ್ ಬಂದಿರಿ? ಏನ್ ಕುಡಿದ್ ಬಂದಿರೇನ?
ಮತ್ತೆ ಕುಡಿದ್ ಬರ್ಲಾರ್ದು ಏನ್ ಮಾಡ್ಬೇಕು? ನಿನ್ ಸಲುವಾಗಿ ಸಾಕಾಗ್ಬಿಟ್ಟೈತಿ. ನಿನ್ ಸಲುವಾಗಿ ನನಗಂತೂ ಜೀವನ.
ಕುಡಿಯೋಂಥದ್ದು ಏನಾಗಿತ್ತು ನಿಮಗ?
ಕುಡಿಯುವಂಥದ್ದು ಏನಾಗೈತಿ ಅಂದ್ರೆ, ಕುಡಿದು ಸೀದ್ ಮನಿಗ್ ಬಂದಿನಲ್ಲ ನಾ. ಏನು ಉಪ್ಪಿನಕಾಯಿ ಕುಡುಕ್ ಮಾಡಿ ನನ್ನ IT ಕುಡ್ಕದಿನ.
ಅದೇನ್ರ ಆಗ್ಲಿ, ಒಟ್ಟು ಕುಡಿದ್ ಬಂದಿರಿಲ್ಲ?
ಹೌದ, ಕುಡಿದ್ ಬಂದಿ ನೋಡು.
ಮದ್ವಿ ಮುಂಚೆಕೆಲ್ಲ ಚಲೋತಂಗನ ಇದ್ರಿ, ಈಗೇನಾಗೈತಿ ನಿಮಗ?
ಅದ್ ನಿನ್ ಕಟ್ಕೊಂಡ್ ಸಾಕಾಗೈತಿ ನನ್ ನಿಂದು ನಿಮ್ಮ ಅವ್ವನ್ ನಮ್ಮ ಅವ್ವಂದು.
ಸಿರಿ.
ಜಗವೇ ನೀನು ಗೆಳತಿಯೇ.
ಸಿರಿ ಬಂದ್ರ ಅವರು. ಹಾ ಮಮ್ಮಿ. ಅದ ಮದ್ವಿ ಮುಂಚೆಕಾಗಿದ್ರ ಜಗವೇ ನೀನು ಗೆಳತಿ ಅಂತಂದಿದ್ರಿ.
ಏನ್ ಮಾಡ್ಬೇಕ? ಅವಾಗ ಹಂಗಿತ್ತ ಸಿಚುವೇಶನ್, ಹಂಗಿತ್ತು ಮೆಮೊರೀಸ್ ಎಲ್ಲ. ಈಗೇನ್ ಮಾಡ್ತಿ? ಎಲ್ಲ ಸಾಕಾಗ್ಬಿಟ್ಟೈತಿ.
ಆಕ್ಷನ್.
ಏ ಸಾಕಾಗ್.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ.
ಅಯ್ಯಯ್ಯಯ್ಯ, ನಂದಷ್ಟೇ ಹೇಳ್ತಿಲ್ಲ ನೀ. ಹಂಗ ರೀ ನೀವರಿ ನನ್ಗ ನೀವರಿ ನೀವ ನನ್ ಜಗತ್ತ ಅಂತಿದ್ದಿ. ನೀನ್ ಎಷ್ಟು ಕವನ ಬರಿತಿದ್ದಿ, ಎಷ್ಟು ಹಾಡಾಡ್ತಿದ್ದಿ, ಹಾ? ಅವೆಲ್ಲ ಮರ್ತ್ಬಿಟ್ಟೆನ?
Next song sir.
ಅದೇ ಮದ್ವಿಗಿಂತ ಮುಂಚೆನ್ರಿ, ಈಗೇನಿಲ್ಲ ಹಂಗ. ಎಲ್ಲ ನೀವ ಮಾಡ್ಕೊಂಡಿದ್ದದ.
ಏ ಹೌದಾ, ನಿನ್ ಮಾಡ್ಕೊಂಡು ತಪ್ಪು ಮಾಡ್ಬಿಟ್ಟಿ ನೋಡು, ನಂಗೆ ಸಾಕಾಗ್ಬಿಟ್ಟೈತಿ ಎಲ್ಲ.
ನಿನ್ನ ದನಿಗಾಗಿ, ನಿನ್ನ ಕರೆಗಾಗಿ, ನಿನ್ನ ಸಲುವಾಗಿ ಕಾಯುವೆ ತೀರ ಬಳಿ ಬಂದು.
ಅವಾಗ ಹಿಂಗ ಹಾಡ್ತಿದ್ಲ ನನಗೆ ಹೆಂಡತಿ. ಈಗ ಇವೆಲ್ಲ ಹೋಗ್ಯಾವು, ಜಗ ಹೋಗೈತಿ, ಎಲ್ಲ ಹೋಗೈತಿ, ಮಣಿ ಹೋಗೈತಿ, ಮಠ ಹೋಗೈತಿ, ನನ್ನ ಚಪ್ಪಲಿ ಹತ್ರ ಹರಿದು ಹೋಗ್ಯಾವ. ಈಗಂತೂ ನನಗ ನಿಮ್ಮಿಬ್ರು ಜಗಳ ಕೇಳಿ ಕೇಳಿ ಸಾಕಾಗಿ, ವೀರೇಶ ಇದೊಂದು ಸಿಚುವೇಶನ್ಗೆ ಸೂಟ್ ಆಗೋ ಸಾಂಗ್ ಹಾಕು, ಹಾಕು ವೀರೇಶ ಜಲ್ದಿ, ಟೈಮ್ ಓಡ್ತೈತಿ.
ಅಬ್ಬೋ.
ನೋಡಿಲ್ಲ, ಆ ಸಿಚುವೇಶನ್ ತಕ್ಕಂಗ ಸಾಂಗು ಬರ್ಬಂತು. ಹಂಗಾಗ್ಬಿಟ್ಟಿನಿ,
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಇದು ಯಾರು ಬರೆದ.
ಸಾಕಾಗ್ಬಿಟ್ಟೈತಿ ನೋಡ್ ನನಗಂತ್ರು.
ಎಲ್ಲ ನೀವ ಮಾಡ್ಕೊಂಡಿದ್ದೆ. ನೀವು ಮುಂಚೆ ಹಂಗ ಇರ್ತಿದ್ರಿ ಅಂತಂದಿದ್ರೆ ನಾನು ಹಂಗ ಇರ್ತಿದ್ದೆ.
ಆತ್ ಬಿಡ, ಸಾಕ್ ಸಾಕ ಜಗಳ ಮಾಡಿದ್ದ. ಒಂದ್ ಲೋಟ ಕಾಫಿ ತಗೊಂಬಾ.
ಕಾಫಿ ಇಲ್ಲ ಏನಿಲ್ಲ, ನಾನು ನಿಮ್ಮ ಹತ್ರ ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡೋದೈತಿ.
ಏನದ?
ನಂಗ ಈ ಮನಿ ಒಳಗೆಲ್ಲ ಹೊಂದ್ಕೊಂಡಿರಕ್ ಆಗಂಗಿಲ್ರಿ.
ಹೊಂದ್ಕೊಂಡು ಇರಬೇಕ ಮತ್ತೆ.
ಆಗಂಗಿಲ್ರಿ ನನಗ.
ಎದಕ್ಕ?
ಒಂದ್ ಈ ಮನಿ ಒಳಗ ನಿಮ್ಮ ಮಮ್ಮಿ ಇರ್ಬೇಕಿಲ್ಲ, ನಾ ಇರ್ಬೇಕ.
ಇಬ್ರು ಇರ್ರಿ, ನಾನ ಹೋಗ್ಬಿಡ್ತೀನಿ.
ಆಗಂಗಿಲ್ರಿ ನನಗ.
ಆತ್, ಏನ್ ಹೇಳ?
ನಾವ್ ಮೂರ್ ಜನ ಸೇರಿ ಬೇರೆ ಮನಿ ಮಾಡೋಣಂತ.
ಆಗಂಗಿಲ್ಲ, ನಾ ನಮ್ಮ ಅವ್ವನ್ ಬಿಟ್ಟು ಬರಕ್ ಆಗಂಗಿಲ್ಲ. ನನಗ ನಮ್ಮ ಅವ್ವನ ಉಸಿರ.
ಯಾಕಪ್ಪ, ಏನಾತು?
ಅವ ನೋಡಿಕಿ, ಮನಿ ಬಿಟ್ಟು ಹೋಗುನು, ಮನಿ ಬ್ಯಾರ್ ಮಾಡೋನು, ನೀನ್ ಒಬ್ಬಾಕಿನ ಬಿಟ್ಟು ಹೋಗ್ಬೇಕನ್ನಕತ್ತಾಳ.
ನೋಡ್ಪ, ನಾ ನಿನ್ ಮೊದ್ಲೇಕ ಹೇಳ್ದೆ, ಚಲೋ ಹೆಣ್ ನೋಡ್ತೀನಿ, ಆಕಿನ್ ಆಕಿ ಜೊತೆ ಮದ್ವಿ ಮಾಡ್ತೀನಿ ಮಾಡ್ಕೋ ಅಂತಂದ. ನಾ ಮದ್ವಿ ಆದ್ರ ಆಕಿನ್ನ ಆಕಿನ್ನ ಮಾಡ್ಕೊಂಡ್ ಕಟ್ಕೊಂಡ್ ಬಂದಿ. ಈಗ ನೋಡು.
ಅಂದರು ಜಗಕ್ಕೆ ಕೋಟಿ ದೇವರು ಅಮ್ಮ ಏನೇ ಅಂದರು ನೀ ನನ್ನ ದೇವರು.
ಸಾಕ್ ಸಾಕ್ ಕಂಡೇರಿ ನಿಮ್ದು ನಿಮ್ಮ ಮಮ್ಮಿ ಪ್ರೀತಿನ.
ವೀರೇಶ್ ಸರ.
ಮತ್ತೇನ್ ನಿನಗ ಆಗಲೇ ಹಾಕ್ಲಿಲ್ಲ ಸಾಂಗ್?
ಸರ, ಗಾನ ಕಟ್ಟಾಗತ್ತ ವಿಡಿಯೋ.
ನನ್ಗ್ ಗೊತ್ತಿಲ್ಲ, ನಾ ಬೇರೆ ಮನಿ ಮಾಡ್ಕೊಂಡು ಹೋಗಬೇಕಂದ್ರ ಹೋಗ್ಬೇಕಷ್ಟ.
ಹೊಳ್ಳಿ ಜಾಯಿನ್ ಮಾಡಕ್ ಬರ್ತಿಲ್ಲ.
ಆತ್ ತಗೋ, ನೋಡೋಣ.
ಸರಿ, ನಿಂಗೆ ಹೋಗು ಅಂತ ಹೇಳಿದ್ರೆ ಇಲ್ಲ ಅಂತಂದ್ರೆ ಮನೆ ಒಳಗ.
ನೋಡ್ಪ, ನಿನ್ ಮೊದ್ಲೇಕ ಹೇಳ್ದೆ, ಚಲೋ ಹೆಣ್ ನೋಡ್ತೀನಿ, ಮನಿ ಕೆಲ್ಸ ಎಲ್ಲ ಮಾಡ್ಕೊಂಡ್ ಅಡ್ಗಿ ಮಾಡ್ಕೊಂಡ್ ಚಂದಾಗಿ ಇಬ್ರು ಇರ್ತೀವಿ ಅಂತಂದ. ಅಮ್ಮ, ಈಕಿನ ಮದ್ವಿ ಆಗ್ತೀನಿ ಅಂತಂದಿ, ಈಕಿ ನೋಡಿದ್ರೆ ಬರೇ ಬ್ರೆಡ್ ಜಾಮ್ ಮಾಡ್ತೀನಿ, ಬ್ರೆಡ್ ಜಾಮ್ ಮಾಡ್ತೀನಿ ಅಂತ. ಬ್ರೆಡ್ ಜಾಮ್ ತಿಂದು ನನ್ ಮಗ ಅಂತೂ ಬ್ರೆಡ್ ಜಾಮ್ ಹಂಗ ಆಗ್ಬಿಟ್ಟಾನ.
ಏನ್ ಮಾಡ್ಬೇಕವ, ನಾನು ಅವಾಗ ಅಕಿನ ಚಂದ, ಅಕಿನ ರೂಪವತಿ ಅನ್ಕೊಂಡಿದ್ದೆ. ಆಕಿನ್ ಡ್ಯಾನ್ಸ್ ನೋಡಿ ಫಿದಾ ಆಗ್ಬಿಟ್ಟಿದ್ದೆ. ಆಕಿ ನನ್ನ ಡ್ಯಾನ್ಸ್ ಮಾಡ್ಸಕತ್ ಬಿಟ್ಟಾಳ.
ಏನ್ ನೋಡ್ಪ, ಇಬ್ರು ಅನ್ಭವಿಸಂಗ ಆಗೈತಪ್ಪ ಮಂದಿ.
ಏನಾಗಂಗಿಲ್ವಾ, ಇನ್ನೊಂದ್ ಮದ್ವಿ ಮಾಡ್ಬಿಡು, ಆಗ್ಬಿಡ್ತೀನಿ ಆತ.
ಸಿರಿ, ಯಾಕೆ ಅಳಾತಿ ಸಿರಿ? ಏನಾತ?
ಟೀಚರ್ ಬೈದ್ರು.
ಟೀಚರ್ ಬೈದ್ರ? ಯಾಕ?
ಟೆಸ್ಟಲ್ಲಿ ಫೇಲ್ ಆದೆ.
ಏನ, ಟೆಸ್ಟ್ ಒಳಗೆ ಫೇಲ್ ಆದಿ? ಅಯ್ಯೋ, ಹೌದಲ್ಲ. ಯಾಕ ನೀನೇ ಓದಿರ್ಲಿಲ್ಲ ನೀನ?
ನೀನು ಹೇಳ್ಕೊಡ್ತೀನಿ ಅಂದು ಹೇಳ್ಕೊಡ್ಲಿಲ್ಲ ಮಮ್ಮಿ.
ಅಯ್ಯೋ ಸಿರಿ, ಇಲ್ಲ ತಗೋ, ನೆಕ್ಸ್ಟ್ ಟೈಮ್ ಈ ಥರ ಆಗ್ದಿರಂಗ ನಾನು ನೋಡ್ಕೊಂತೀನಿ. ಓಕೆ, ನಿಮ್ಮ ಮ್ಯಾಮಿಗೆಲ್ಲ ನಾ ಹೇಳ್ತೀನಂತ. ಹಾಂ, ಈಗ ಬಾ, ಫ್ರೆಶ್ ಅಪ್ ಆಗಿ ಓದ್ಕೊಂತ ಕುಂದ್ರು.
ಸರಿ ಮಮ್ಮಿ.
ಅಯ್ಯೋ, ನನ್ನ ಮಗಳ ಜೀವನ ನಾನೇ ಹಾಳು ಮಾಡತ್ತೀನಲ್ಲ. ನಾನು ನಿಂದಕ್ಕಿಗೆ ನಮ್ಮಿಬ್ಬರು ಜಗಳದಾಕಿಗೆ ಹೇಳ್ಕೊಡ್ಬೇಕಾಗಿತ್ತು. ಹೇಳ್ಕೊಳೋದಕ್ಕೆ ನನ್ನ ಮಗಳು ಒಂದ್ ದಿವಸ ಫೇಲ್ ಆಗಾದಕ್ಕಿ ಫೇಲ್ ಆಗ್ಬಿಟ್ಟಾಳ. ಏನು ಮಾಡಲಿ?
ಸ್ಮಿತಾ, ಸ್ಮಿತಾ, ನಿನ್ನೆ ಕುಡ್ದು ಬಂದಿದ್ದು ಇನ್ನೂ ನಿಶೆನ ಇಳಿವಲ್ತು. ಭಾಳ ತಲೆ ನುಸಾಕತೈತಿ. ಒಂದ್ ಲೋಟ ನೀರ ತೊಂಬ, ನಿಶೆರ ಇಳಿತೈತ ನೋಡ್ತೀನಿ.
ಸಾರ್ ಕೊಡ್ತಾನಂತ, ಅದಕ್ಕಿಂತ ಮುಂಚೆ ನಂಗೆ ಪೇಪರ್ ಎಲ್ಲ ಸೈನ್ ಆಗ್ಬೇಕಾಗಿತ್ತು.
ಯಾವ ಪೇಪರ್? ಅವಾಗ ಮದುವೆ ಮಾಡ್ಬೇಕಾದ್ರೆ ರಿಜಿಸ್ಟ್ರಿ ಸಹಿ ಹಾಕಿದ್ನಲ್ಲ.
ಇದು ಬೇರೆ ಪೇಪರ್ ತಗೋರಿ.
ಮೊಬೈಲ್.
ಸಾಕಾ ಹೋಗೈತೆ ನನಗೆ ಈ ಮನೆಯೊಳಗೆ ಇದ್ದು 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 ಇದ್ದು. ಸೈನ್ ಮಾಡಿ ಕೊಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ ಅಂತ ಕಡೆ.
ಏ ಸ್ಮಿತಾ, ಏನಿದ ಡಿವೋರ್ಸ್ ಪೇಪರ್ ತಗೊಂಬಂದಿ ಅಲ್ಲಿ?
ಹೌದ್ರಿ, ಮತ್ತೆ ನಂಗೆ ಡಿವೋರ್ಸ್ ಬೇಕಾ? ನೀವಂತೂ ಮನಿ ಮಾಡಂಗಿಲ್ಲ ಅಂತ ಅನ್ನತ್ತೀರಿ, ನಾ ನನ್ನ ಮಗಳು ಹೋಗ್ತೀವಂತ.
ಅಲ್ಲ, ಒಂದ್ ಸಣ್ಣ ವಿಚಾರಕ್ಕ ಡಿವೋರ್ಸ್ ಕೊಡತತಿ?
ನಿಮಗೆ ಇದು ಸಣ್ಣ ವಿಚಾರ ಅನ್ನಿಸ್ಬೋದ್ರಿ, ನನಗೆ ಇದು ದೊಡ್ಡ ಮ್ಯಾಟರ್ ಆಕೈತಿ.
ಅಲ್ಲ, ಹಿಂಗಾದ್ರ ಹೊಂದ್ಕೊಂಡ್ ಬಾಳೆ ಮಾಡೋದು ಹೆಂಗ?
ನಾ ಎಲ್ಲ ಹೊಂದ್ಕೊಂಡು ನೋಡೇನ್ರಿ, ಎಲ್ಲಾನು ಮಾಡಿ ನೋಡಿ, ನಂಗೆ ಆಗಂಗಿಲ್ರಿ.
ಏ, ನೀನ ಇಷ್ಟು ಮುಂದುವರ್ದಿ ಅಂದ್ರ ನನಗೆ ಎಷ್ಟು ಇರ್ಬಾರ್ದು. ತಗೊಂಬ ಪೆನ್, ಸಹಿ ಮಾಡ್ಕೊಡ್ತೀನಿ. ಕುಡ್ದಿದ್ದು ನಿಶೆ ಎಳಿಲಿಲ್ಲಲ್ಲ, ಅದಕ್ಕೆ ಪೆನ್ ಇಲ್ಲಿ ಇದ್ದಿದ್ದ ಮರ್ತ್ಬಿಟ್ಟಿ ನೋಡು.
ಬರೀತೀರಿ ಬರೀರಿ, ಇನ್ನೊಬ್ಬ ದಿನಕ್ಕೆ ನಾನು ಬರೀತಾನ.
ತಗೋ, ಏನ ಡಿವೋರ್ಸ್ ಅಲ್ಲ, ತಗೋ, ಕೊಟ್ಟಿ ನೋಡು.
ನಾಳೆ ಬೆಳಿಗ್ಗೆ 10 ಗಂಟೆಗೆ ರೆಡಿ ಆಗಿರ್ರಿ, ಯಾರ ಕಡೆ ಹೋಗ್ಬೇಡಿ.
10ಕ್ಕ ಇದಕ್ಕೆ 6ಕ್ಕ ರೆಡಿ ಹಾಕಿನ್ ಬಾ.
Good morning ma'am.
ನೀವನ್ರಿ ಮೇಡಮ್ ಡಿವೋರ್ಸ್ ಕೊಟ್ಟಿದ್ದೆ.
ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದೆನೋ?
ಹಾಂ ಮ್ಯಾಮ್, ಓಕೆ ಇದೆ.
ಮಾಮ, ಅಕ್ಕಿ ಒಪ್ಕಿನ ನಾನು ಒಪ್ಕಿರಿ, ಹಂಗಾಗೆ ಮದುವೆ ಆಗಿದ್ದೆ ರೀ.
ಮ್ಯಾಮ್, ದಿವಸಾ ಕುಡ್ಕೊಂಬಂದು ಜಗಳ ಮಾಡ್ತಾನ್ರಿ.
ಮಾಮ, ನಾ ಕುಡಿಯಕ್ ಈಕಿನ ಕಾರಣ ರೀ ಮಾಮ. ಒಂದ್ ಹುಡುಗ ಕುಡಿಬೇಕಂದ್ರ, ಕುಡಿಯೋದ್ ಬಿಡ್ಬೇಕಂದ್ರ ಅದಕ್ಕೆ ಹೆಣ್ಣ ಕಾರಣ ಇರ್ತಾಳ್ರಿ.
ಒಟ್ಟ ಹೊಂದ್ಕೊಂಡು ಹೋಗಂಗಿಲ್ಲ.
ಹೊಂದ್ಕೊಂಡು ಹೋಗ್ತೀನಿ, ಆಕಿನೂ ಹೊಂದ್ಕೊಂಡು ಹೋಗ್ತಾಳ.
ಸರ, ತಾನ ಕಟ್ಟಾಗತ್ತೆ ವಿಡಿಯೋ ಅದು.
ಎಲ್ಲ ಸರಿಯಾಗಿ ಮಾಡ್ತೀನಿ.
ಅಯ್ಯೋ, ಸ್ಟಾಪ್ ಮಾಡಿ ನಿಮ್ ಜಗಳನ.
ತಾನ ಕಟ್ಟಾಗತ್ತ ವಿಡಿಯೋ.
ಫಸ್ಟು ನೀವು ಮಗುನ ಯಾರ ಕಸ್ಟಡಿಗೆ ತಗೊಂತೀರಾ ಅಂತ ಹೇಳಿ ವಿಚಾರ ಮಾಡಿ ನಾಳೆ ಬರ್ರಿ.
ಮೇಡಮ್, ನನ್ನ ಮಗಳ ನಾನ ತಗೊಂತೀನ್ರಿ, ಇಲ್ಲ ಈಕಿ ನಂಗ ಹಾಕ್ತಾಳ್ರಿ ಈಕಿ.
ಮ್ಯಾಮ್, ನನ್ನ ಮಗಳು ಫಸ್ಟ್ ಇರಬೇಕು. ಎಲ್ಲ ಕುಡ್ಕೊಂಡು ಬಂದಕ್ಕೆ ಎಜುಕೇಶನ್ ಎಲ್ಲ ಹಾಳು ಮಾಡ್ಬಿಡ್ತಾನ್ರಿ ಇವ.
ಇಲ್ರಿ ಮ್ಯಾಮ್, ನನ್ನ ಮಗಳು ನಂಗ ಬೇಕ್ರಿ.
ನನ್ನ ಮಗಳು ನನಗ್ ಬೇಕು ಮ್ಯಾಮ್.
ನಾನು ಅಲ್ರಿ ಮ್ಯಾಮ್.
ಸ್ಟಾಪ್.
ನನಗ್ ಬೇಕು.
ಯಾರು ತಗೊಂತೀರಾ ಅಂತ ಹೇಳಿ ವಿಚಾರ ಮಾಡ್ಕೊಂಡು ಮತ್ತೆ ಬರ್ರಿ ನಾಳೆ. ಓಕೆ?
ಸರಿ ಮ್ಯಾಮ್, ನಾಳೆ ಬರ್ತೀನಿ ತಗೋರಿ. ಅವ್ವ, ಅವ್ವ.
ಬಾ ಬಾ ಬಾ, ಮುಂಜಾನೆ ಎದ್ಕೊಂಡ ಗಂಡ ಹೆಂಡತಿ ಎಲ್ಲೋ ಹೋಗಿದ್ರಲ್ಲ.
ಅವ್ವ, ಅವಾಗ ಚಾ ಕುಡಿಯಕ್ ಹೋಗಿದ್ವಿ, ಇವತ್ತ ಡಿವೋರ್ಸ್ ಕೊಟ್ಟು ತಗೊಳಕ್ ಹೋಗಿದ್ವಿ ನೋಡ್ಬೆ.
ಹಾ, ಡಿವೋರ್ಸ್ ಕೊಟ್ಲಾ ಆಕಿ ನಿನಗ?
ಕೊಟ್ಟಿಲ್ವೇ, ಇನ್ನು ಕೊಡಕತ್ತಲ್ಲ.
ಚಂದಾಗಿ ಕಣ್ಮುಂದಲ್ಲಿ ನೋಡ್ಪ, ಡಿವೋರ್ಸ್ ಡಿವೋರ್ಸ್ ಅಂತ ಹೊಡ್ಲಿಕತ್ತಾನ ಈಗ.
ನಾ ಹೇಳಿದ್ನಲ್ವಾ, ಡ್ಯಾನ್ಸ್ ಗೀನ್ಸ್ ನೋಡಿ ಮಳ್ಳಾಗಿದ್ದೆ.
ಏನ್ ಆಕಿನೋ ಏನು?
ಅವ್ವ ನೋಡ, ನಾ ಚಲೋ ತಂಗ ಜೀವನ ಮಾಡ್ಬೇಕಂದ್ರ ಆಕಿ ಆಲೆ ಡಿವೋರ್ಸ್ ಲೆಟರ್ ಕಳ್ಸ್ಯಾಳ ನನಗ. ಹೆಂಗ್ ಮಾಡ್ಲಿ ಬೇವ? ಇನ್ನೊಂದ್ ಮದ್ವಿ ಏನಾರ ಮಾಡ್ತೀನಿ ಮತ್ತೆ?
ಏನ್ ಮದ್ವೆ ಅಂದ್ರೆ ಆಟ ಅನ್ಕೊಂಡಿನ? ಬ್ಯಾಡ ಬ್ಯಾಡ ಅಂತ ಕಟ್ಕೊಂಡ್ ಬಂದಿ, ಅನ್ಭವ್ಸೀಗ.
ಆತ್ ಬಿಡಿಯವ್ವ, ನಾನು ಅನ್ಭವಿಸ್ತೀನಿ ಹೋಲೆತ್ತಾಗ. ನೀ ಅಡ್ಗೆ ಮಾಡ್ಕೊಡು ನೀನ ಆಕಿ ಹೋದ್ಲಂದ್ರ.
ನೋಡ್ಪ, ಯಾರೋ ಮನಿಗ್ ಬಂದಾರ ನೋಡ್ ಹೋಗಲ್ಲೇ.
ಏ ಸ್ಮಿತಾ, ಸ್ಮಿತಾ, ಯಾರ ಬಂದಾರ ನೋಡು.
ಏನ್ರಿಪ್ಪ? ತಗಿ ಹೋರಿ ಬಾಗ್ಲ, ಕೆಲಸ ಮಾಡಕ್ ಕಾಣತ್ತಿಲ್ಲ.
ಅಮ್ಮ ನೋಡ ಹೆಂಗ್ ಮಾತಾಡ್ತಾಳ ಆಕಿ ಗಂಡಗ.
ಯಾರ ಮನ್ಯಾಗ ಬಾಗ್ಲ ತೆಗಿ ಹೋರಪ್ಪ, ಏನ್ ಜಗಳ ಮಾಡತ್ತೀರಿ ನೀವು ಅದಕ್ಕೂ?
ನಾ ತೆಗಿಯಂಗಿಲ್ಲ, ಬೇಕಾದ್ರೆ ತಕೋ ಹೋರಿ.
ಅವ್ವ, ನಿಮ್ಮಿಬ್ಬರ ನಡ್ಬರ್ಕ ನಾನೇ ತೆಗ್ತೀನಿ ಬೇ. ಬರ್ರಿ ಟೀಚರ್, ಬರ್ರಿ. ಅವ್ವ, ಇವ್ರು ಸಿರಿ ಟೀಚರ್ ಬಾ. ಸ್ಮಿತಾ ನೋಡ್ಬಾ, ಇಲ್ಲ ಯಾರು ಬಂದಾರ?
ಬರ್ರಿ ಟೀಚರ್, ಬರ್ರಿ, ಕೂಡ್ ಬರ್ರಿ.
ಯಾರು ಬಂದಾರ?
ಸಿರಿ ಟೀಚರ್ ಬಂದಾರ ಬಾ.
ಟೀಚರ
ಟೀಚರ್, ನೀವ ಚೇರ್ ಹಾಕೊಂಡ್ ಕೂತ್ಬಿಡ್ರಿ.
ಮ್ಯಾಮ್, ಟೀ ಕಾಫಿ ಏನಾದ್ರು?
ಅದೇನು ಬ್ಯಾಡ್ರಿ, ಬಂದು ಕುಂತ್ಕೋರಿ.
ಇಲ್ಲ ಮ್ಯಾಮ್,
ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋದಿತ್ತು.
ಏ ಹೇಳ್ರಿ ಟೀಚರ್, ಏನ್ರಿ?
ನಿಮ್ಮ ಅಂಗಡಿನ ಬುಕ್ನ್ಯಾಗ ಒಂದು ಲೆಟರ್ ಸಿಕ್ಕೈತಿ ನೋಡ್ರಿ, ಓದ್ರಿ.
ಏನ್ಪಾ ಇದೇನೋ ಸಿರಿ ಬುಕ್ ಅಲ್ಪ, ಲೆಟರ್ ಸಿಕ್ಕದಂತ ನೋಡಿ, ಏನ್ ನೋಡಿದು?
ನೀವೇನಂತ ಕೊಡಿ.
ಅವ್ವ, ಹಿಂಗ್ ಮಾಡೋದಕ್ಕೆ ಆಕಿ ಡಿವೋರ್ಸ್ ಕೊಡ್ಬೇಕು ಅನಸ್ತೈತೆ ನೋಡ್ಬೇಡ.
ರೀ, ನೋಡ್ರಿ ಇಲ್ಲಿ.
ತೋಬಾ, ಇಲ್ಲಿ ಏನ್ ಬರ್ದಾರ? ನಿನ್ ಮಗಳು ಲೆಟರ್ ಬರೆದು ಕಳ್ಸಿ ನೀ. ದೇವರಿಗೆ ಪತ್ರ. ದೇವರೇ, ಮೊದಲು ನಾನು, ಪಪ್ಪ, ಮಮ್ಮಿ, ಅಜ್ಜಿ ಚೆನ್ನಾಗಿದ್ವಿ. ಆವಾಗ ಮಮ್ಮಿ ಪಪ್ಪ ಎಲ್ಲದಕ್ಕೂ ಖುಷಿಯಿಂದ ನನಗೆ ಎಲ್ಲಾನು ಕೊಡಿಸ್ತಿದ್ರು, ಮತ್ತೆ ನನ್ನ ತುಂಬ ಕೇರ್ ಮಾಡ್ತಿದ್ರು. ಸ್ಕೂಲಲ್ಲಿ ಕೊಟ್ಟ ಹೋಮ್ವರ್ಕ್ ಎಲ್ಲ ಮಮ್ಮಿ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಹಾಗಾಗಿ ಎಲ್ಲ ಟೆಸ್ಟ್ನಲ್ಲಿ ಫಸ್ಟ್ ರ್ಯಾಂಕ್ ಬರ್ತಿದ್ದೆ. ತುಂಬ ಅಂದರೆ ತುಂಬ ಖುಷಿಯಾಗಿದ್ವಿ ನಾವೆಲ್ಲರೂ. ಬರ್ಬರ್ತಾ ಮಮ್ಮಿ ಪಪ್ಪ ಜಗಳ ಆಡಕ ಸ್ಟಾರ್ಟ್ ಮಾಡಿದ್ರು. ಯಾಕೆ ಹಿಂಗಾಯ್ತು? ಎಲ್ಲ ನನ್ನಿಂದನ ಅಲ್ಲ, ನಾನು ಏನಾದರೂ ತಪ್ಪು ಮಾಡಿದ್ನಾ ಅಂತ ಒಂದು ಗೊತ್ತಾಗ್ಲಿಲ್ಲ. ಯಾಕೆ ಹಿಂಗಾಗ್ತಿದೆ ದೇವ್ರೆ? ಎಲ್ಲಾನು ಸರಿ ಮಾಡ್ಬಿಡು. ನಾವ್ ಯಾವಾಗೂ ಖುಷಿಯಿಂದಾನೇ ಇರ್ಬೇಕು. ಮಮ್ಮಿ ಪಪ್ಪ ಮೊದಲು ಇರೋ ತರನೇ ಮತ್ತೆ ಯಾವಾಗೂ ಖುಷಿಯಿಂದ ಇರ್ಬೇಕು. ಹೇಳು ದೇವರೇ, ಪ್ಲೀಸ್ ದೇವ್ರೇ, ನಂಗೆ ಹೆಲ್ಪ್ ಮಾಡು. ಅವ್ವ ನೋಡಿಲೆ, ಸಿರಿ ನಿಮ್ಮಿಬ್ಬರು ಜಗಳ ಸಲುವಾಗಿ ನಂಗೆ ಲೆಟರ್ ಬರೆದು ಬಿಟ್ಟಾಳ.
ಮನ್ಯಾಗ ಏನಾರ ಪ್ರಾಬ್ಲಮ್ ಐತೇನ್ರಿ ಸರ್?
ಅಲ್ರಿ ಟೀಚರ, ನಿಮಗೂ ಮದುವೆ ಆಗೈತಿ, ಗೊತ್ತಿರಂಗಿಲ್ಲ ಅಲ್ರಿ ಟೀಚರ? ಗಂಡ ಹೆಂಡತಿ ಜಗಳ ಇದ್ದಿದ್ವ ಎಲ್ಲಾರ ಮನ್ಯಾಗು.
ಅದೇನಾರ ಇರ್ಲಿ, ಕುಂತ್ ಸಾಲ್ವ್ ಮಾಡ್ಕೊರಿ. ನಿಮ್ಮ ಮಗಳ ಸ್ಕೂಲ್ನಾಗ ಮೊದ್ಲು ಟಾಪ್ನಾಗ ಇದ್ಲು, ಈಗ ಯಾಕ ಪ್ರೋಗ್ರೆಸ್ ಸ್ಲೋ ಆಗೈತಿ. ವಿಚಾರಿಸಿ ಆಕಿ ಬಗ್ಗೆ.
ವಿಚಾರಿಸ್ತೀವಿ ಟೀಚರ್, ವಿಚಾರಿಸ್ತೀವಿ.
ನಿಮ್ಗೆ ಗೊತ್ತೈತಲ್ಲ ಈ ಕಾಲ್ನಾಗ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಹೌದ್ ಟೀಚರ, ಎಜುಕೇಶನ್ ಇಂಪಾರ್ಟೆಂಟ್ ಐತ್ರಿ. ಆದ್ರ ನನ್ನ ಹೆಂಡತಿ ಕಲ್ತಾಳ್ರಿ, ಆದ್ರ ಕಲೀಲಾರ್ದಂಗ ಮಾಡಕತ್ ಬಿಟ್ಟಾಳ್ರಿ ಇತ್ತಿತ್ತಾಗ.
ಅದೇನಾರ ಇರ್ಲಿ, ಸಾಲ್ವ್ ಮಾಡ್ಕೊರಿ.
ಆತು ಟೀಚರ್, ಸಾಲ್ವ್ ಮಾಡ್ಕೋತೀವಿ ತಗೋರಿ.
ಹಾಗಾದ್ರೆ ಈಗ ಹೋಗಿ ಬರ್ತೀನಿ ತಗೋರಿ ನಾ.
ಬರ್ರಿ ಟೀಚರ್, ಚಾ ಕುಡ್ದು ಹೋಗ್ಬೇಕಲ್ರಿ.
ಬ್ಯಾಡ ತಗೋರಿ.
ರೀ, ಇದೇನಾಯ್ತ್ರಿ? ನಮ್ಮ ಮಗಳು ಈ ಥರ ಮಾಡ್ತಾಳಂತ
ಎಲ್ಲ ನಿನ್ನಿಂದನಲ್ಲ, ಕುಂತ್ಕೋ, ಮತ್ ಕತಿ ಕೇಳಿ.
ಏನ್ ಮಾಡ
ನೋಡಿಲೆ, ನೀನು ಇಷ್ಟು ದುಡುಕಿ ನಿರ್ಧಾರ ತಗೊಂಡಿದ್ದಕ್ಕ ನಿಮ್ಮಿಬ್ರ ಸಲುವಾಗಿ ಜಗಳಕ್ಕ ನಾನು ಬಂದೆ. ನಿಮ್ಮಿಬ್ರನ್ನ ಬಿಡ್ಸಾಕ್ ಹೋಗಿ.
ಇವಾಗ ಏನ್ ಮಾಡನ್ರಿ? ಹೊಂದ್ಕೊಂಡು ಹೋಗ್ಬಿಡೋಣ ಅಷ್ಟೇ.
ಹೊಂದ್ಕೊಂಡು ಹೋಗಬೇಕ, ಇಲ್ಲಾಂದ್ರ ನಮ್ಮ ಮಗಳ ಪರಿಸ್ಥಿತಿ ಏನಾಗ್ಬೋದು?
ಸಿರಿ ಇಷ್ಟು ಬೇಜಾರು ಮಾಡ್ಕೊಂಡಿರ್ತಾಳಂತ ನಾ ಅನ್ಕೊಂಡೇ ಇರ್ಲಿಲ್ಲ ರೀ.
ನನಗೂ ಹಂಗ ಅನಸ್ತೋಡು. ನಾವು ಬರೇ ಜಗಳದಾಗ ಕಾಲ ಕಳೆದ್ ಬಿಟ್ವಿ ಅನಸ್ತೈತಿ. ಆಕಿನ ಬಗ್ಗೆ ಏನು ಲಕ್ಷಣ ತಗೋಲಿಲ್ಲ ಅನಸ್ತೈತಿ.
ನೀವು ಹಿಂಗೆ ತಿಳ್ಕೊಂಡಲ್ಲ.
ನೀ ನಾಳೆ ಬೆಳಿಗ್ಗೆ ಜಲ್ದಿ ಎದ್ದು ರೆಡಿ ಆಗ, ಡಿವೋರ್ಸ್ ಕ್ಯಾನ್ಸಲ್ ಮಾಡ್ಬಿಡೋಣ. ಅವ್ವ, ಡಿವೋರ್ಸ್ ಕ್ಯಾನ್ಸಲ್ ಮಾಡೋಣ ಬೇಡ?
ಕ್ಯಾನ್ಸಲ್ ಮಾಡ್ರಿಪ್ಪ, ನೀವ ನೀವ ತಿಳ್ಕೊಂಡು ಚಲೋ ನಿರ್ಧಾರ ತಗೊಂಡಿರಿ.
ಆತ್ ತಗೋವ, ನಾಳೆ ಜಲ್ದಿ ಎದ್ದು ರೆಡಿ ಆಗ, 8ಕ್ಕ ರೆಡಿ ಆಗ್ಬಿಡು.
ಆಯ್ತು ಬರ್ರಿ ಬರ್ರಿ.
ಎಲ್ಲಿ ಬಂತು ನಿಮ್ಗೆ ರೂಮ್ಸ್? ಹೌದಾ, ಒಳ್ಳೆ ನಿರ್ಧಾರನ ತಗೊಂಡಿದ್ದೀರಿ. ನೀವು ಒಳ್ಳೆ ನಿರ್ಧಾರ ತಗೊಂಡಿದ್ದರಿಂದ ನಿಮ್ಮ ಮಗಳ ಜೀವನಕ್ಕೆ ಎಷ್ಟೋ ಉತ್ತಮವಾಗುತ್ತೆ. ಈಗ ಎಷ್ಟೋ ಪಾಲಕರು ಏನ್ ಮಾಡ್ತಾರ ಅಂತಂದ್ರ ಡಿವೋರ್ಸ್ ತಗೊಂಡ್ಬಿಡ್ತಾರ. ಅದರಿಂದ ತಮ್ಮ ಮಕ್ಕಳ ಜೀವನಕ್ಕೆ ಏನ್ ಹಾನಿ ಆಗುತ್ತೆ ಅಂತೇಳಿ ಅವರು ತಿಳ್ಕೊಂಡಿರಂಗಿಲ್ಲ. ಈಗ ನೋಡ್ರಿ, ಅವರು ಡಿವೋರ್ಸ್ ತಗೊಳ್ಳೋದ್ರಿಂದ ಒಂದಿಷ್ಟು ಮಕ್ಕಳಿಗೆ ತಾಯಿ ಪ್ರೀತಿ ಸಿಗ್ತೈತಿ, ಆದ್ರ ತಂದೆ ಪ್ರೀತಿ ಸಿಗಂಗಿಲ್ಲ. ಇನ್ನು ಕೆಲವೊಂದಿಷ್ಟು ಮಕ್ಕಳಿಗೆ ತಂದೆ ಪ್ರೀತಿ ಸಿಗುತ್ತಾ, ತಾಯಿ ಪ್ರೀತಿ ಸಿಗಂಗಿಲ್ಲ. ಆದ್ರಿಂದ ನೀವು ಒಳ್ಳೆ ನಿರ್ಧಾರವನ್ನ ತಗೊಂಡಿದ್ದೀರಾ. ಆಕೆಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ಅವಳನ್ನು ವಿದ್ಯಾವಂತಳನ್ನಾಗಿ ಮಾಡಿ, ಆಯ್ತಾ? ನೀವಿನ್ನು ಹೋಗ್ಬನ್ನಿ, ಮತ್ತೆ ಜಗಳ ಮಾಡಬೇಡ್ರಿ ನೀವು.
ಇಲ್ಲ ಇಲ್ರಿ ವಕೀಲ್ರ, ಜಗಳ ಮಾಡಂಗಿಲ್ಲ ತಗೋರಿ. ಆದ್ರೆ ನಿಮ್ಗೆ ಲಾಸ್ ಆತ್ ನೋಡ್ರಿ.
ನಡೀತೈತಲ್ರಿ, ಒಂದು ಜೀವ ಒಂದು ಫ್ಯಾಮಿಲಿ ಒಂದಾಯ್ತಲ್ಲ, ಅಷ್ಟ ಸಾಕು ನಮ್ಗೇನು ಲಾಸ್ ಆದ್ರೂ ನಡೀತೈತಿ.
ಎಲ್ಲಾರು ನಿಮ್ಮಂಗ ವಿಚಾರ ಮಾಡಿದ್ರ ಒಟ್ಟ ಡಿವೋರ್ಸ್ ಆಗಂಗಿಲ್ಲ ನೋಡ್ರಿ ವಕೀಲ್.
ಆಯ್ತು, ಒಳ್ಳೇದಾಯ್ತು, ಹೋಗ್ಬರ್ರಿ.
ಅವ್ವ.
ಬಾ ಬಾ ಬಾ, ಬಂದೇನು?
ಯವ್ವ, ಡಿವೋರ್ಸ್ ಕ್ಯಾನ್ಸಲ್ ಮಾಡಿ ಬಂದಿನಿ ನೋಡ್ಬೆ. ಇನ್ಮೇಲಿಂತ ಮತ್ತೆ ಜಗಳ ಆಡ್ಬೇಕು ನೀವಿಬ್ರು.
ಇಲ್ರಿ ಅತ್ತಿ, ಸಾರಿ ಸಾರಿ ಅತ್ತಿ, ಇನ್ನೊಂದ್ಸತಿ ಈ ಥರ ಎಲ್ಲ ಮಾಡಂಗಿಲ್ರಿ ನಾನು.
ಇರ್ಲಿ
ಕರೆಕ್ಟಾಗಿ ಬ್ರೆಡ್ ಜಾಮ್ ಬಿಟ್ಟು ಬೇರೆ ಎಲ್ಲ ಮಾಡ್ಕೊಡ್ತೀನಿ ರೀ.
ಇರ್ಲಿ ಬಿಡುವ, ತಪ್ಪು ಮನ್ಷನ್ ಕಡೆ ಆಲಾರ್ದ ಮತ್ ಯಾರ ಕಡೆ ಆಗ್ತಾವು? ನಿಮ್ ತಪ್ಪು ನೀವು ನೋಡ್ಕೊಂಡಿರಿ, ನಾವು ಎಲ್ಲಾರು ಸಬಾಳ್ಮೆಯಿಂದ ಬಾಳೋಣಂತ ಇನ್ ಮ್ಯಾಲಿಂದ.
ರೀ, ಸಿರಿ ಬಂದ್ರಿ.
ಬಾ ಬಾ ಬಾ.
ಸಿರಿ, ಸಾರಿ ಸಿರಿ. ಯಾಕೆ ಮಮ್ಮಿ? ಇನ್ನೊಂದ್ಸತಿ ಈ ಥರ ಎಲ್ಲ.
ಪ್ರಾಮಿಸ್.
ಪ್ರಾಮಿಸ್.
ಪ್ರಾಮಿಸ್ ಮಕ್ಕಳೇ, ಇನ್ನೊಂದ್ಸತ ಆಡಲ್ಲ ನಾನು.
ಅಜ್ಜಿ, ಪ್ರಾಮಿಸ್.